ಕ್ರಿಮಿನಲ್ ಮುಹೂರ್ತ ನಡೀತಿದೆ. I am very happy. ಎಂಟು ವರ್ಷ ಆದ್ಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು. ಅಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ನನ್ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನನ್ಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದ್ರೆ it is Dhruva Sarja. And Coolie release ಆದಾಗ very first person to call me. ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಪ್ರಿಶಿಯೇಟ್ ಮಾಡ್ತಾರೆ. ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತಾರೆ, ಚೆನ್ನಾಗಿಲ್ಲ ತುಂಬಾ ಚೆನ್ನಾಗಿ ಹೊಗಳ್ತಾರೆ. ಬಟ್ ಖುಷಿ ಆಯ್ತು, ಎಂಟು ವರ್ಷ ಆದ್ಮೇಲೆ ಇಬ್ರು ಸಿನಿಮಾ ಮಾಡ್ತಿದೀವಿ ಅಂತ. ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಸ- ಕತೆ ಮಾಡ್ಕೊಂಡಿದ್ದಾರೆ. ನಮ್ಮ D O P sir, Y D sir, ಅವ್ರ ಆಲ್ರೆಡಿ ನಾನು ನಟ ಸಾರ್ವಭೌಮ ಅನ್ನೋ ಸಿನಿಮಾ ಕೆಲಸ ಮಾಡಿದ್ದು ನಾನು ಅಪ್ಪು ಅವ್ರ ಜೊತೆಗೆ. ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ. ಮುರಳಿ ಮಾಸ್ಟರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನನ್ಗೆ ಗೊತ್ತಿರೋದು. ಆಮೇಲೆ ತಾರಮ್ಮ ಜೊತೆಗೆ ಎರಡು ಸಿನಿಮಾ ಮಾಡಿದ್ದು, ಮೂರನೇ ಸಿನಿಮಾ. ಸೊ ನಿಮ್ಗೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ಮೇಲಿರ್ಲಿ, ನಿಮ್ಗೆಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗೆಲ್ಲರ ಲವ್ ಇಷ್ಟು ಸಾಕು ಕಂಡ್ರು ಜೀವನ ಪಾವನ ಆಗಕ್ಕೆ. Thank you so much. I really love you all.